ಸಾರಿಗೆ ಇಲಾಖೆಯ H S R P number ಪ್ಲೇಟ್ಗಳದ್ದೇ tension. ಈಗ ಎಷ್ಟೇ ಡೆಡ್ಲೈನ್ ನೀಡಿದರೂ ಕೂಡ ಅಳವಡಿಸಿಕೊಳ್ತಿಲ್ಲ H S R P plate. ಇದೀಗ ಸರ್ಕಾರ ನೀಡಿರೋ ಡೆಡ್ಲೈನ್ ಡಿಸೆಂಬರ್ ಮೂವತ್ತಕ್ಕೆ ಮುಕ್ತಾಯ ಆಗ್ತಾ ಇದೆ. ಹಾಗಾದರೆ ಎಚ್ ಎಸ್ ಆರ್ ಪಿ ಅಳವಡಿಕೆ ಅವಧಿ ವಿಸ್ತರಣೆ ಮತ್ತೆ ಆಗುತ್ತಾ ಅನ್ನೋ ಪ್ರಶ್ನೆ ಈಗ ಸಾರಿಗೆ ಇಲಾಖೆಗೆ H S R P number ಪ್ಲೇಟ್ಗಳದ್ದೇ ಈಗ ಟೆನ್ಷನ್. ಎಷ್ಟೇ ಡೆಡ್ಲೈನ್ ನೀಡಿದರೂ ಕೂಡ ಅಳವಡಿಸಿಕೊಳ್ತಿಲ್ಲ H S R P plate. ಇದೀಗ ಸರ್ಕಾರ ನೀಡಿರೋ ಡೆಡ್ಲೈನ್ ಡಿಸೆಂಬರ್ ಮೂವತ್ತಕ್ಕೆ ಮುಕ್ತಾಯ ಆಗ್ತಾ ಇದೆ, ಕೊನೆಗೊಳ್ತಾ ಇದೆ. ಹಾಗಾದರೆ ಎಚ್ ಎಸ್ ಆರ್ ಪಿ ಅಳವಡಿಕೆ ಅವಧಿ ವಿಸ್ತರಣೆ ಆಗುತ್ತಾ ಅನ್ನೋ ಪ್ರಶ್ನೆ ಈಗ ಸಾರ್ವಜನಿಕರಲ್ಲಿ. ಗಡುವು ಮುಗೀತಾ ಬಂದರೂ ವಾಹನ ಸವಾರರು H S R P number plate ಅಳವಡಿಕೆಗೆ ನಿರಾಸಕ್ತಿಯನ್ನು ತೋರ್ತಿದ್ದಾರೆ. ಸಾರಿಗೆ ಇಲಾಖೆಗೆ ಈಗ H S R P number ಪ್ಲೇಟ್ಗಳದ್ದೇ ಒಂದು ಕಡೆ ಟೆನ್ಷನ್ ಶುರುವಾಗಿರ್ತಕ್ಕಂಥದ್ದು. ಎಷ್ಟೇ ಡೆಡ್ಲೈನ್ ನೀಡಿದ್ರೂ ಕೂಡ ಅಳವಡಿಸಿಕೊಳ್ತಿಲ್ಲ H S R P number ಪ್ಲೇಟ್ಗಳು. ಇದೀಗ ಸರ್ಕಾರ ನೀಡಿರೋ ಡೆಡ್ಲೈನ್ ಡಿಸೆಂಬರ್ ಮೂವತ್ತಕ್ಕೆ ಮುಕ್ತಾಯ ಆಗ್ತಾ ಇದೆ. ಹಾಗಾದರೆ ಎಚ್ ಎಸ್ ಆರ್ ಪಿ ಅಳವಡಿಕೆ ಅವಧಿ ಮತ್ತೆ ವಿಸ್ತರಣೆ ಆಗುತ್ತಾ ಅಂತ ಪ್ರಶ್ನೆ. ಯಾರು ಅಳವಡಿಸ್ಕೊಂಡಿಲ್ವೋ ಅವ್ರದ್ದು. ಗಡುವು ಮುಗೀತಾ ಬಂದರೂ ವಾಹನ ಸವಾರರು ನಿರಾಸಕ್ತಿಯನ್ನು ತೋರಿಸ್ತಾ ಇದ್ದಾರೆ. ಸಾರಿಗೆ ಇಲಾಖೆಗೆ H S R P number ಪ್ಲೇಟ್ಗಳದ್ದೇ ಈಗ ಟೆನ್ಷನ್ ಶುರುವಾಗಿರ್ತಕ್ಕಂಥದ್ದು. ಇನ್ನು H S R P number ಪ್ಲೇಟನ್ನು ಅಳವಡಿಸಲಿಕ್ಕೆ ಸಾಕಷ್ಟು ಗಡುವುಗಳನ್ನು ಕೂಡ ನೀಡ್ತಾ ಬರಲಾಗಿದೆ, ಸಾಕಷ್ಟು ಅವಧಿಗಳನ್ನು ಕೂಡ ನೀಡಲ ಎಕ್ಸ್ಟೆಂಡ್ ಮಾಡ್ತಾ ಇದ್ದಾರೆ. ಹಾಗಿದ್ರೂ ಕೂಡ ವಾಹನ ಸವಾರರು ಈ H S R P number ಪ್ಲೇಟನ್ನು ಅಳವಡಿಸ್ಕೊಳ್ಳಿಕ್ಕೆ ಹಿಂದೇಟಾಗ್ತಾ ಇದ್ದಾರೆ. ಯಾಕೆ ಅಂತ ಇನ್ನು ಭಾಳ ಮುಖ್ಯವಾಗಿ ಅದನ್ನು ಆನ್ಲೈನ್ನಲ್ಲಿ ಬುಕ್ ಮಾಡೋದಾಗಿರ್ಬೋದು ಅಥವಾ ಆನ್ಲೈನ್ನಲ್ಲಿ ಎಂಟ್ರಿ ಮಾಡೋದಾಗಿರ್ಬೋದು, ಸಾಕಷ್ಟು ಜನರಿಗೆ ಅದು ಗೊತ್ತಿರಲ್ಲ. ಇನ್ನು ಕೆಲವೆಡೆ ಅದು ಶೋರೂಮ್ಗಳಲ್ಲಿ ಕೆಲವರು ಅದನ್ನು ಒಂದು ಆಪ್ಷನನ್ನು ಇಟ್ಕೊಂಡಿರ್ತಾರೆ, ಅವ್ರು ಮಾಡಿಸ್ಕೊಡ್ತಾರೆ. ಹೀಗಾಗಿ ವಾಹನ ಸವಾರರು ಸಾಕಷ್ಟು ಸಂಖ್ಯೆಯಲ್ಲಿ ಪ್ರತಿನಿತ್ಯ ಅವರು ಸದ್ಯ ವಾಹನ ಸವಾರರ ಮೇಲೆ ಕ್ರಮ ಬೇಡ ಎಂದಿರುವ ಕೋರ್ಟ್. ಹೀಗಾಗಿ ಮತ್ತೆ ಸಂಕಷ್ಟಕ್ಕೆ ಸಿಲುಕಿದ ಸಾರಿಗೆ ಇಲಾಖೆ. ಸೋಮವಾರ ಬಳಿಕ ಮತ್ತೆ ಅವಧಿ ವಿಸ್ತರಣೆ ಮಾಡುತ್ತಾ ಸಾರಿಗೆ ಇಲಾಖೆ ಅನ್ನೋ ಪ್ರಶ್ನೆ ಈಗ ಮೂಡ್ತಾ ಇರ್ತಕ್ಕಂಥದ್ದು. ರಾಜ್ಯದಲ್ಲಿ ಒಂದು ಪಾಯಿಂಟ್ ನಾಲ್ಕು ಮೂರು ಕೋಟಿ ವಾಹನಗಳಿಗಿಲ್ಲ H S R P number plate. ಈವರೆಗೆ ಕೇವಲ ಐವತ್ತೇಳು ಲಕ್ಷ ವಾಹನಗಳಿಗೆ ಮಾತ್ರ H S R P number ಪ್ಲೇಟನ್ನು ಅಳವಡಿಕೆ ಮಾಡಲಾಗಿದೆ. ನಾಲ್ಕೈದು ಬಾರಿ ಡೆಡ್ಲೈನ್ ನೀಡಿದರೂ ಎಚ್ ಎಸ್ ಆರ್ ಪಿ ಅಳವಡಿಸದ ವಾಹನ ಮಾಲೀಕರು. ಸದ್ಯ ವಾಹನ ಸವಾರರ ಮೇಲೆ ಕ್ರಮ ಬೇಡ ಎಂದಿರುವ ಕೋರ್ಟ್. ಹೀಗಾಗಿ ಮತ್ತೆ H S R P number ಪ್ಲೇಟನ್ನು ಅಳವಡಿಸದಿರೋರಿಗೆ ಒಂದು ಅವಕಾಶವನ್ನು ಕೊಡ್ತಾರಾ, ಡೆಡ್ಲೈನನ್ನು ಎಕ್ಸ್ಟೆಂಡ್ ಮಾಡ್ತಾರಾ ಅಂತಕ್ಕಂಥ ಪ್ರಶ್ನೆ. ಯಾಕೆಂತಂದರೆ H S R P number ಕುರಿತಾಗಿ ಖಾಸಗಿ ದೂರೊಂದು ದಾಖಲಾಗಿರ್ತಕ್ಕಂಥದ್ದು ಕೋರ್ಟ್ನಲ್ಲಿ ಪಿ ಎಲ್ ಅರ್ಜಿ. ಅದಕ್ಕೆ ಸಂಬಂಧಪಟ್ಟಂತೆ ಸದ್ಯಕ್ಕೆ H S R P number plate ಅಳವಡಿಸದ ವಾಹನ ಮಾಲೀಕರ ಮೇಲೆ ಯಾವುದೇ ಕ್ರಮ ಬೇಡ ಎಂದು ಕೋರ್ಟ್ ಒಂದು ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು, ಅಂದರೆ ಆದೇಶ ರೀತಿಯಲ್ಲಿ ಹೇಳಿರ್ತಕ್ಕಂಥದ್ದು. ಸೊ ಹಾಗಾಗಿ ಇದೇ ಡಿಸೆಂಬರ್ ಮೂವತ್ತರವರೆಗೆ ಏನು ಸಾರಿಗೆ ಇಲಾಖೆ ಡೆಡ್ಲೈನ್ ಕೊಟ್ಟಿತ್ತು ಅದನ್ನು ಮತ್ತೆ ಎಕ್ಸ್ಟೆಂಡ್ ಮಾಡುತ್ತಾ ಕೋರ್ಟ್ ಕೊಟ್ಟಿರ್ತಕ್ಕಂಥ ಒಂದು ಆದೇಶದ ಮೇರೆಗೆ ವಾಹನ ಸವಾರರಿಗೆ ಮತ್ತೆ ರಿಲೀಫ್ ಕೊಟ್ಟು ಮತ್ತೊಂದು ಅವಕಾಶವನ್ನು ಕೊಡ್ತಾರಾ ಅಂತಕ್ಕಂಥದ್ದು. ಯಾಕೆಂತಂದರೆ ಇದೇ ಡಿಸೆಂಬರ್ ಮೂವತ್ತು ಅಂದರೆ ಸೋಮವಾರಕ್ಕೆ H S R P number plate ಅಳವಡಿಸಲೇಬೇಕು ಅಂತ ಸಾರಿಗೆ ಇಲಾಖೆ ಒಂದು ಡೆಡ್ಲೈನ್ ಕೊಟ್ಟಿತ್ತು, ಅದರ ಗಡುವು ಮುಕ್ತಾಯ ಆಗ್ತಾ ಇದೆ. ಸೊ ಹಾಗಾಗಿ ಮತ್ತೆ ಎಕ್ಸ್ಟೆಂಡ್ ಆಗುತ್ತಾ ಅನ್ನೋ ಪ್ರಶ್ನೆ ಈಗ ಎಲ್ಲರಲ್ಲೂ ಕೂಡ ಮೂಡಿರ್ತಕ್ಕಂಥದ್ದು. ಸೊ ಹಾಗಾಗಿ ಯಾವ ರೀತಿಯಾಗಿರ್ತಕ್ಕಂಥ ನಿರ್ಧಾರಕ್ಕೆ ಸಾರಿಗೆ ಇಲಾಖೆ ಬರುತ್ತೆ, ಕೋರ್ಟು ಕೊಟ್ಟಿರ್ತಕ್ಕಂಥ ಒಂದು ಆದೇಶದ ಮೇರೆಗೆ ಎಕ್ಸ್ಟೆಂಡ್ ಮಾಡ್ತಾರಾ ಅಥವಾ ಕೋರ್ಟ್ಗೆ ಮತ್ತೆ ಅವರು ಅಪೀಲ್ ಹೋಗ್ತಾರಾ, ಕೋರ್ಟಲ್ಲಿ ಏನಾದರೂ ಬೇರೆ ರೀತಿಯಾಗಿರ್ತಕ್ಕಂಥ ಅರ್ಜಿಯನ್ನು ಹಾಕ್ಕೊಳ್ತಾರಾ? ಕಾರಣ ಏನಪ್ಪ ಅಂತಂದರೆ ನಾಲ್ಕೈದು ಬಾರಿ ಡೆಡ್ಲೈನನ್ನು ಕೊಡಲಾಗಿದೆ. ನವೆಂಬರ್ ಮೂವತ್ತಂದರು, ಡಿಸೆಂಬರ್ ಮೂವತ್ತಾಯಿತು. ಸೊ ಹೀಗಾಗಿ ಹೀಗೆ ಡೆಡ್ಲೈನನ್ನು ಕೊಡ್ತಾ ಹೋಗ್ತಾಯಿದ್ರು ಕೂಡ ಇನ್ನೂ ಕೂಡ ಒಂದು ಪಾಯಿಂಟ್ ಮೂರು ನಾಲ್ಕು ಅಂದರೆ ಸುಮಾರು ಒಂದು ಕೋಟಿ ಮೂವತ್ತು ಲಕ್ಷಕ್ಕೂ ಹೆಚ್ಚು ವಾಹನ ಮಾಲೀಕರು ಇದುವರೆಗೂ ಅಳವಡಿಸೇ ಇಲ್ಲ. ಕೇವಲ ಐವತ್ತೇಳು ಲಕ್ಷ ವಾಹನ ಸವಾರರು ಮಾತ್ರ ಇದು ಒಂದು H S R P number ಪ್ಲೇಟನ್ನು ಅಳವಡಿಸ್ಕೊಂಡಿದ್ದಾರೆ. ಅಂದರೆ ಕಳೆದ ಐದು ವರ್ಷಗಳಿಂದ ಕೂಡ ಏನು ಎರಡು ಸಾವಿರದ ಹತ್ತೊಂಬತ್ತು ಏಪ್ರಿಲ್ಗಿಂತ ಮೊದಲು ನೋಂದಣಿಯಾದಂಥ ವಾಹನಗಳಿಗೆ ಎಚ್ ಎಸ್ ಆರ್ ಪಿಯನ್ನು ಕಡ್ಡಾಯ ಮಾಡಲಾಗಿತ್ತು. ಅದಾದ ಬಳಿಕ ಬಂದಂಥ ವಾಹನಗಳಿಗೆ already H S R P number plate ಇರ್ತಕ್ಕಂಥದ್ದು. ಸೊ ಸೊ ಹಾಗಾಗಿ ಇವು ಸೋಮವಾರ H S R P number ಪ್ಲೇಟ್ನ ಗಡುವು ಅಂತ್ಯ ಆಗ್ತಿದ್ದು, ಸಾರ್ ಸಾರಿಗೆ ಇಲಾಖೆ ಅಧಿಕಾರಿಗಳು ಯಾವ ತೀರ್ಮಾನವನ್ನು ತೆಗೆದುಕೊಳ್ತಾರೆ ಅನ್ನೋದು ಕೂಡ ಕಾದು ನೋಡಬೇಕಾಗಿದೆ.